ಆ ಇದು ಒಲದ ವಿದ್ಯಾ ನನಗ ನೋಡಿ, ಇದು ಒಲದ ಕಾಕ ನನಗ. ನಿನ್ನ ಮಗಳ ಪ್ರಶ್ನೆ ನನಗ ಕೇಳ್ಯಾಳ ಹೆಂಗ? ಹುಡುಗಿ ಬಂದ ಪ್ರಶ್ನೆ ನನಗ ಕೇಳ್ಯಾಳ ಹೆಂಗ?
ಮತ್ತೇನ್ ಕೇಳ್ತಾಳಪ್ಪ?
ಏ ಇದು ವರದ ವಿದ್ಯಾ ಬಂದ ಪ್ರಶ್ನೆ ನನಗ.
ಕೇಳತಾಳ.
ಏ ತತ್ವ ಸಾರದ ಪದ ತಂದ ಇಟ್ಟಳ ಸಬದಾಗ.
ಅಗತ್ಯ
ಏನ ಗೊತ್ತ ಮಾಡಿ ಹೇಳ್ತಾನಂದರ ಕೂಡಿದ ಸಬದಾಗ.
ಎಲ್ಲ ಸಬ
ಏನ ತತ್ವ ಸಾರ ಎಷ್ಟ ಅದವ ಮೊಟ್ಟ ಮೊದಲೇಗ.
ಹೇಳಲ್ಲ.
ಏ ತತ್ವ ಹುಡುಗಿ ಎಷ್ಟ ಅದಾವ ಹೇಳ್ತನ ಕೇಳ ವಿದ್ಯಾ ನಿನಗ. ಪಂಚ ತತ್ವ ಐದ ಹುಟ್ಟ್ಯವ ನೋಡ ಪ್ರಥಮನ ಒಳಗ. ಏ ಹುಡುಗಿ ಐದ ತತ್ವ ತಯಾರ ಯಾವ ಮಟ್ಟ ಮೊದಲೀಗ. ಅಲ್ಲ ಏ ಪೃಥ್ವಿ ಆಪ ತೇಜ ಹುಡುಗಿ ಆಕಾಶ ಅಗ್ನಿ ನೋಡ. ಒಂದೊಂದು ತತ್ವದೊಳಗ ಏನೇನ ಹುಟ್ಟೈತಿ ಹೇಳ್ತನ ಏನ ಮ್ಯಾಗ. ಹುಡುಗಿ ಪಜೋ ಜಾತ ಮುಖದಿಂದ ಏನ ಹುಟ್ಟೈತಿ ಆವಾಗ. ಆಗ ಭೂಮಿ ತಯಾರ ಮಾಡ್ಯಾರ ಹುಡುಗಿ ಒಂದೇ ಕ್ಷಣದಾಗ. ಏ ವಾಮದೇವ ತತ್ವದಿಂದ ಏನ ತಯಾರ ಮಾಡ್ಯಾನ ಆಗ.
ಹಾ ಹಾ ಏನ್ ಮಾಡಪ್ಪ
ಹುಡುಗಿ ನೀರ ತಯಾರ ಮಾಡ್ಯಾರ ನೋಡ ಆಗಿನ ಗಳಿಗೆ ಆಗ.
ಅಂದ ಕೇಳದ.
ವೇದ ನೀರ ತಯಾರ ಮಾಡ್ಯಾರ ಅಪ್ಪ ಒಂದೇ ಕ್ಷಣದಾಗ. ಆ ತತ್ಪುರುಷ ಮುಖದ ಎಂದ ತತ್ಪುರುಷ ಮುಖದಿಂದ ಹುಡುಗಿ ಬೆಂಕಿ ತಯಾರ ಮಾಡಿದಾಗ ವಿದ್ಯಾ ಬೆಂಕಿ ತಯಾರ ಮಾಡ್ಯಾನಾಗ.
ಹ್ಯಾಂಗ ತಯಾರು ಮಾಡ್ದ ಬೆಂಕಿ
ಏ ಈಶನ ಮುಖದಿಂದ ಹುಡುಗಿ ಗಾಳಿ ತಯಾರ ಮಾಡಿದ,
ಮಾಡ್ಯಾನಾಗ.
ಆಗೋರ ಮುಖದಿಂದ ಹುಡುಗಿ ಹವಾ ತಯಾರ ಮಾಡ್ಯಾನ ಅವಾಗ. ಐದಕ್ಕೈದ 20 ತತ್ವ ತಯಾರ ಅದು ಅವಾಗ. 25 ತತ್ವದಿಂದ ಶರೀರ ತಯಾರಾದರಾಗ ಏ ಪಂಚಕರಣಿ ಅಧ್ಯಾತ್ಮದ ವಿಷಯ ಹೇಳ್ತನ ಕೇಳ ನಿನಗ.
ಹೇಳಪ್ಪ.
ನೇನು ಜ್ಞಾನದಿಂದ ಕುಸ್ತಿ ಹಿಡಿಯ ಹುಡುಗನ ಜೋಡಿಗ.
ಹಾಗೆ ಆಗ ಹಾಗೆ ಆಗ
ಅಲ್ಲಿ ಮ್ಯಾಲ ವಿದ್ಯಾ ಜ್ಞಾನದಿಂದ ಕುಸ್ತಿ ಆಡ ಹುಡುಗನ ಜೋಡಿಗ. ಏ ಸ್ಥೂಲ ದೇಹದೊಳಗ 25 ತತ್ವ ಮಾಡಿದ,
ಆಗ
ಸೂಕ್ಷ್ಮ ದೇಹದೊಳಗ 17 ತತ್ವ ಹುಟ್ಟಿಸನ ಅವಾಗ. ಕಾರಣ ದೇಹದೊಳಗ 7 ತತ್ವ ಮಾಡ್ಯಾನ ಕ್ಷಣದಾಗ. ಎಣ್ಣ ಮಹಾಕಾರ ಸೊನ್ಯಾಕರ ಇಟ್ಟಣ ಅವಾಗ. ಏ ಶರೀರದೊಳಗ ನಾಲ್ಕ ಭಾಗ ಮಾಡಿ ಇಟ್ಟಣ ವಿದ್ಯಾಗ.
ಹೌದು ಹೌದು.
ಎಲ್ಲಿ ತಗದ ಹೆಂಗ ಹಂಗ ಆಗೈತಿ ಹೇಳ್ತನ ಕೇಳ ಏನ ಮ್ಯಾಗ.
ಹಾಗೆ
ಏ ಜೀವ ಹುಟ್ಟಬೇಕಾದ್ರ ಹುಡುಗಿ ಹೆಂಗ ಹುಟ್ಟೈತಿ ಹೇಳ್ತನ. ಇದಕ್ಕ 5 ತತ್ವ ಸೇರಿ ತಯಾರ ಆಗೈತಿ ಅವಾಗ. ಅದು ಹೆಂಗ ತಯಾರ ಆಗೈತಿ ಹುಡುಗಿ ಹೇಳ್ತನ ಏನ ಮ್ಯಾಗ.
ನೇನು ಲಕ್ಷ್ಯವಿಟ್ಟ ಕೇಳ ವಿದ್ಯಾ ಹಾಡಿನ ಮ್ಯಾಗ. ಏ ಪ್ರಾಣ ಅಪಾನ ಉದಾನ ಸರ್ವ ಸಮಾನ ವ್ಯಾನ ತಿಳ್ಕೊ ಈಗ.
ಹೌದು ಹೌದು.
ಐದ ತತ್ವದಿಂದ ಜೀವ ತಯಾರ ಮಾಡ್ಯಾನ ಅವಾಗ. ಏ ಶರೀರಕ್ಕಿಂತ ವಿದ್ಯಾ 4 ತಿಂಗಳ ದೊಡ್ಡದೈತಿ, 4 ತಿಂಗಳ ಜೀವ ದೊಡ್ಡದೈತಿ ಹುಡುಗಿ ಅದರಾಗ. ನಿನ್ನ ಕೊಟ್ಟ ಹಿಂದ ಗಡೆ ತಯಾರ ಮಾಡ್ಯಾನ ಅವಾಗ. ಇಲ್ಲಿ ಒಳಗ ಚೈತನ್ಯ ಹೆಂಗ ತುಂಬ್ಯಾನ ಕಾಕಾರ ಒಳಗ. ಏ ಕೈಯ ಮಾಡಿದ, ಕಣ್ಣ ಮಾಡಿದ, ಮೂಗ ಮಾಡಿದ, ಬಾಯಿ ಮಾಡಿದ,
ಹೌದು ಹೌದು.
ಎಲ್ಲ ಅಂಗನ ತಯಾರ ಮಾಡಿ ಎಟ್ಟಡ ಒಂದೇ ಕ್ಷಣದಾಗ. ಏ ಇಲ್ಲಿ ಏನ್ ಹೇಳ್ತಾಳೆ ಹೆಣ್ಮಗಳು?
ಹಾ ಹಾ ಏನಂತಾರಪ್ಪ?
ಶರೀರ ಅಂದ್ರ ನಂದದ, ಶರೀರ ಬಿಟ್ಟು ಕೇಳಿದ್ರೆ ನೀನು ಜೀವ ದ್ವಾಡದ ಮಾಡದಂತ ನನಗೆ ಹೇಳ್ಯ.
ಹಾ, ಶರೀರ ಮೊದಲು ಬೇಕಂತಾರಕ್ಕಿ.
ಏ ತಂಗಿ, ನಿನಗೊಂದು ನಮ್ಮ ಕವಿಗಳು ಹೇಳ್ತಾನೆ ಕೇಳು.
ಏನಂತಾರ?
ತೇರದಾಳ ತುಕಾರಾಮ ಕವಿಗಳು ಹೇಳ್ತಾರ, ಕಾಕ ನಿನ್ನ ಮಗಳಿಗೆ ಒತ್ತಿ ಒತ್ತಿ ಕಾಕ ಬಿಡಿಬೇಡ ನೀ ಅವನು, ಒಟ್ಟ ಬಿಡುದು ಬೇಡ ಅವನು, ಒಟ್ಟ ನೆಗ್ಗ ತೆಗಿನು ಇವತ್ತು.
ಹಾ ಹಾ ಹೆಂಗ ಹೇಳ್ತಾರಪ್ಪ? ಒಟ್ಟು ಬಿಡ್ಬೇಡ ಅಂತ. ಹಾ ಹಾ ಹಾ
ಈ ಪಾರ್ಟಿ ನಮ್ಮ ಕಡೆ ನಾತ್ ನೋಡ್ರಿ ಈಗ ಇರ್ಲಿ.
ಏ, ಈ ಪಾರ್ಟಿ ನಮ್ಮದೈತೆ ಮೊದಲೇ.
ಅವಾಗ ಏನ್ ಹೇಳ್ತಾರ ಜ್ಞಾನಿಗಳು?
ಏನಂತಾರಪ್ಪ?
ಅವಾಗ ತೇರದಾಳ ತುಕಾರಾಮ ಕವಿಗಳು ಒಂದು ಮಾತು ಹೇಳ್ತಾರ, ಜೀವ ಹುಟ್ಟುವ ಸ್ಥಳ ಹೇಳ್ತಾನ ಚಿತ್ತ ಬಿಟ್ಟ ಕೇಳಾಕ, ನಾದ ಬಿಂದು ಕಲಾ ತಿಳಿಯಾಕ, ನಿನ್ನ ದೇಹದೊಳಗ ನನ್ನ ಜೀವ ಗಂಡ ಐತಿ ಸಿದ್ಧಾಂತ ಶಾಸ್ತ್ರ ನೋಡಾಕ, ನೆತ್ತಿಲೆ ಬಂದು ಜೀವ ಕುಡಿತು ತ್ರಿಕೂಟ ಸ್ಥಾನ ತಿಳಿಯಾಕ, ಇದನ್ನ ಎಷ್ಟು ಹೇಳ್ತಿ ಮಾಡಿ ಕೊಂಕ, ನಿನ್ನ ದೇಹಕ್ಕ ನನ್ನ ಜೀವಕ್ಕ 4 ತಿಂಗಳ ಸಗುಣ ನಿರ್ಗುಣ 4 ತಿಂಗಳ ಪರಕ ಅಂತ ಹೇಳ್ತಾರೆ ನಮ್ಮ ತೇರದಾಳ ತುಕಾರಾಮ ಕವಿಗಳು.
ಹಾ ಹಾ ಹೌದು ಹೌದ. ಹಾ ಹಾ ಹೌದು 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 ಹೌದು. ಹಾ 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 ಹೇಳಕ್ಕೆ. ಹೌದು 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 ಹೌದು.
ವಿದ್ಯಾ ನಿನ್ನ ಶರೀರ 4 ತಿಂಗಳ ಹಿಂದಾಗಡೆ ನಮ್ಮ ಅಪ್ಪ ತಯಾರು ಮಾಡ್ಯಾನ, ಹಿಂದಾಗಡೆ ಒಳಗೆ ಏನು ಮಾಡ್ಯಾನ?
ಹಾ ಹಾ ಹೌದು ಹೌದು.
ಇದ್ರ ಒಳಗೆ ಜೀವ ತುಂಬ್ಯಾನ, ಜೀವ ಚೈತನ್ಯ ತುಂಬ್ಯಾನ ಚೈತನ್ಯ.
ಹಾ, ದೇವರ ಗುಡಿ ಕಟ್ಟ್ಯಾರ.
ಏ ತಂಗಿ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ ಹಾ ಹೆಂಗಪ್ಪ?
ಪೈಲೆ ಪ್ರಥಮದಾಗ ನಮ್ಮ ಅಪ್ಪ ಸ್ವಯಂ ಜ್ಯೋತಿ ಪರಮಾತ್ಮ ಒಬ್ಬನ ಇದ್ದ.
ಹೌದು ಹೌದು.
ಅವಾಗಾದ್ರೂ ಏನ್ ಮಾಡಿದ? ತನಗ ಬೇಕಂತ ಹೇಳಿ ವೆಚ್ಚ ಮಾಡಿದ, ವಿಚ್ಛಾಶಕ್ತಿ ತಯಾರು ಮಾಡಿದ.
ಹಾ ಹಾ ಹೌದು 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 ಹೌದು
ಎಂತ ತಾಕತ್ರಿ ನಮ್ಮ ಅಪ್ಪನ ಹತ್ತಿರ.
ಹೌದು ಹೌದು
ವೆಚ್ಚ ಮಾಡಿದ, ವಿಚ್ಛಾಶಕ್ತಿನ ತಯಾರು ಮಾಡಿದ, ಕ್ರಿಯಾ ಮಾಡಿದ, ಕ್ರಿಯಾಶಕ್ತಿನ ತಯಾರು ಮಾಡಿದ, ಜ್ಞಾನ ಮಾಡಿದ, ಜ್ಞಾನ ಶಕ್ತಿನ ತಯಾರು ಮಾಡಿದ, ಮೋಹ ಮಾಡಿದ, ಮೋಹ ಶಕ್ತಿನ ತಯಾರು ಮಾಡಿದ.
ಹೌದು ಹೌದು. ಹಾ ಹಾ ಹೌದು ಹೌದು.
ಅವಾಗ ನಮ್ಮ ಅಪ್ಪ ಕೈಲಾಸದಾಗಿಂದ ತಳಗ ಭೂಲೋಕಕ್ಕೆ ಬಿಡೋಣ, ಇದು ನಾ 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 ಅಂತ ಹೊಯ್ಕೊಳಕತ್ತಿದ್ರು ನೋಡಿ ಸ್ಟೇಜ್ ಮ್ಯಾಗ ಬಂದ್ ಕೇರಿ.
ಹಾ ಹಾ ಬಗಳಕೋತ ಬೆನ್ ಹತ್ಯಾವ ನೋಡಿ ಇವು.
ಎಲ್ಲಿದಾಳ ನಿಮ್ಮವ್ವ, ಎಲ್ಲಿದಾಳ ನಿನ್ನ ಪಾರ್ವತಿ?
ಹೌದು ಹೌದು. ಹಾ ಹಾ
ಹೇ ತಂಗಿ, ಸೃಷ್ಟಿ ನಿನ್ನ ನಿರ್ಮಾಣ ಆಗಬೇಕಾದ್ರ ದಗದ ಬೇರೆ ಬೇರೆ ಅದ.
ಹಾ ಹಾ ಹೆಂಗಪ್ಪ?
ಬ್ರಹ್ಮ ಏನ್ ಹೇಳ್ತಾನ? ಹುಟ್ಟಿಸ್ತಾನ ಅಂತ ಹೇಳ್ತಾನ, ವಿಷ್ಣು ಸಲಿತನ ಅಂತ ಹೇಳ್ತಾನ, ಮಹೇಶ್ವರ ಲಯ ಮಾಡ್ತಾನ ಅಂತ ಹೇಳ್ತಾನ.
ಹೌದು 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 ಹೌದು
ಬ್ರಹ್ಮಗ ಎಷ್ಟು ಮಂದಿ ಮಕ್ಕಳಿದ್ರು? ಮಾನಸ ಪುತ್ರ 14 ಮಂದಿ ಮಕ್ಕಳಿದ್ರು.
ಹೌದು ಹೌದಲ್ಲ ಹೌದಲ್ಲ.
ಬ್ರಹ್ಮಗೆ ಎಷ್ಟು ಮಂದಿ ಮಕ್ಕಳಿದ್ರು? ತನ್ನ ಮನಸ್ಸಿನಿಂದ 14 ಮಂದಿ ಮಕ್ಕಳನ್ನು ತಯಾರು ಮಾಡಿದ ನನ್ನ ಸ್ವಯಂ ಜ್ಯೋತಿ ಬ್ರಹ್ಮ.
ಹೌದು ಹೌದು.
ಅವಾಗ ಏನ್ ಮಾಡಿದ? 7 ಮಂದಿ ಹೆಣ್ಣು ಮಕ್ಕಳನ್ನು ತಯಾರು ಮಾಡಿದ ಮಾನಸ ಪುತ್ರಿಯರನು.
ಹಾ, ಮತ್ 7 ಮಂದಿ ಹೆಣ್ಣು ಮಕ್ಕಳ.
ಏ ತಂಗಿ, ಮನು ಅನ್ನೋ ಹಂತ ಮಾನವರಿಂದ ಹಿಂದಾಗಡೆ ಏನಾಯ್ತು?
ಹೌದು ಹೌದು
ಮನು ಅನ್ನೋ ಹಂತ ಮಾನವರಿಂದ ಮಾನವ ಉತ್ಪತ್ತಿ ಆಯಿತು.
ಹೌದು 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 ಹೌದು.
ಅವಾಗ ಮನುಷ್ಯ ಅನ್ನೋ ಹಂತ ಜನ್ಮಕ್ಕಾಕಾರಕ ಬಂತು.
ಹಾ ಹಾ
ಪೈಲೆ ಪ್ರಥಮದಾಗ ನಮ್ಮ ಅಪ್ಪಗಳು ಹಿಂಗ ತಯಾರು ಮಾಡ್ಯಾರ.
ಹೌದು ಹೌದು ಹೌದು.
ಮತ್ತ ನಿಮ್ಮ ಅವುಗಳು ಏನಾರ ತಯಾರು ಮಾಡಿದ್ರಂದ್ರ ಮುಂದಿನ ಸಂದನ್ಯಾಗ ಹೇಳ.
ಆಕಿ ಊರಿಗೆ ಹೋಗುತ್ತಲ್ಲ ಹೋಗ್ಲಿಕ್ಕೆ ಏನ್ ತಯಾರು ಮಾಡ್ತ?
ಏಕೆ ಸಾವು ತನಕ ಹೇಳಿ ಕಾಕ, ಸಾವು
ಹೌದು ಹೌದ.
ತನಕ ಹೇಳಿದ್ರು ತಂಗಿ ನಿನಗ ನೆಲೆನೂ ಸಿಗಂಗಿಲ್ಲ, ನಿನಗ ಊರು ಸಿಗಂಗಿಲ್ಲ.
ಆಕಿ ನಿನ್ನೇನು ಹಿಂಗೆ ಮಾಡಿ ಹೋಗ್ಯಾಳ, ಹಿಂಗೆ ಮಾಡಿ ಹೋಗ.
ಯಾಕಂದ್ರ ನಿನ್ನೆ ಆದ್ರೂ ಯಾವಕ್ಕಿ ಬಂದಿದ್ಲು, ಹಂದಗುಂದ ಮಾದಾಕ ಬಂದಿದ್ಲು, ಆಕಿನೂ ರಗಡ ದಾಡಿಸಿದ್ಳು, ಈಕಿಗಿಂತ ನಾಲ್ಕು ಪಟ್ಟಿದ್ದಳು ಆಕಿ.
ಹಾ, ಆಕಿ ಕೆಲಸ ಆಗಲಿಲ್ಲಲ್ಲ. ಹೌದು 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 ಹೌದು.
ಆಕಿನೂ ರಗಡ ಏನ್ರ ಅಂಜಿಸ್ಬೇಕಂದ್ರ ಕರೆ ಕೆಲಸ ಆಗ್ಲಿಲ್ರಿ. ಹೆಂಗಸರ್ ಕಡೆಯಿಂದ ಹೆಂಗ ಆಗ್ತದ್ರಿ?
ಹಾ, ಈಕಿದು ಏನೋ ಆಗಿಲ್ಲ.
ಗಂಡಸ ಗಂಡಸಣ, ಹೆಂಗಸಿ ಹೆಂಗಸಣ.
ಹೌದು ಹೌದಾ.
ಹೆಂಗ ಹೋಗಾಕ ನೀನು ಹಿಂಗ ಯಾಕೆ ಮಾಡಾಕತ್ತಿ?
ಹಾ, ಗಂಡಸರ್ ತಗದ ಬ್ಯಾರೆ, ಹೆಣ್ಣು ಹಾಕಿದ್ರ ತಗದ ಬ್ಯಾರೆ.
ಹೆಂಗ್ರಿ? ಗಂಡಸರು ತಗದನ ಬೇರೆ ಐತಿ, ಹೆಂಗಸರು ತಗದ ಬೇರೆ ಐತಿ, ಕರೆ ಗುರುತೈತಿ ಕರೆ ಮ್ಯಾಲ ಏನ್ ಮಾಡಾಕತ್ತ? ನೀನ್ ನೆರಪು ಕೊಡಾಕತ್ತೆ.
ಹಾ, ಹೌದು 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 ಹೌದು.
ನೆರಪು ಕೊಟ್ರು ಕೆಲಸ ಆಗಂಗಿಲ್ಲ. ಎಲ್ಲಿ ಹಬ್ಬ ಬಂದ್ ನೋಡಿ ಶಿವಪೂಜಾ ಕಾಡಿ ಬಿಟ್ಟಂಗ.
ಹಾ, ಆ ಕಡೆ
ಇರ್ಲಿ ಇರ್ಲಿ.
ಹೌದು ಹೌದು.
ಯಾಕಂದ್ರ ಮಾಸ್ತರ, ಯಾಕಂದ್ರ ಶಿವಶಕ್ತಿ ವಾಕ್ವಾದ ಇರ್ತದ ತಂಗಿ.
ಹಾ ಹಾ ಹೌದು ಹೌದ.
ಪೈಲ ಪ್ರಥಮದಾಗ ನಿಂದಂತ್ರು ಏನೂ ಸಂಬಂಧ ಇಲ್ಲ.
ಹೌದು ಹೌದು ಹೌದು.
ನಿರಾಕಾರದಾಗ ನಮ್ಮ ಅಪ್ಪ ಒಟ್ಟು ತಯಾರು ಮಾಡ್ಯಾರ ಸೃಷ್ಟಿ ನಿರ್ಮಾಣ ಮಾಡ್ಬೇಕಾದ್ರ.
ಹಾ ಹಾ
ಹಿಂದಾಗಡೆ ಬಂದ ಕೇಳಿ ಏನೈತಿ, ಕೈಲಾಸದೊಳಗ, ದೇವಲೋಕದೊಳಗ, ಮರ್ತ್ಯ ಲೋಕದಾಗ, ಪಾತಾಳ ಲೋಕದಾಗ ಹಿಂಗೆಲ್ಲ ವ್ಯವಹಾರ ಮಾಡ್ಕೊತ ಬಂದಾರ ನಮ್ಮ ಅಪ್ಪಗಳು.
ಹೌದು ಹೌದು ಹೌದು.
ಅವಾಗ ದಕ್ಷ ಬ್ರಹ್ಮಗೆ ಎಷ್ಟು ಮಂದಿ?
ಎಷ್ಟು ಮಂದಿ ಮಕ್ಕಳಪ್ಪ?
ದಕ್ಷ ಬ್ರಹ್ಮಗೆ ಎಷ್ಟು ಮಂದಿ ಇದ್ರು? 60 ಮಂದಿ ಹೆಣ್ಣು ಮಕ್ಕಳಿದ್ರು, ಒಬ್ಬ ಗಂಡಸ ಮಗ ಇದ್ದ.
ಹಾ, ಒಬ್ಬನೇ ಮಗ ಇದ್ದ.
ಇಲ್ಲಿ ಹೇಳ್ತಾನೆ ಕೇಳಿ ನಿನಗೆ ಮೂಲ ಆಧಾರ.
ಹಾ ಹಾ
ಹೆಂಗ್ಯಾಂಗ ಉತ್ಪತ್ತಿ ಆದ ವಿಷಜಂತ ಪ್ರಾಣಿಗಳು ಹೆಂಗ್ ಹುಟ್ಟಿದ್ವು, ಮಾನವ ಮನುಷ್ಯರು ಹೆಂಗ್ ಹುಟ್ಟಿದ್ರು?
ಹೌದು, ಹೆಂಗ ಹುಟ್ಟಿದ್ರ ಅವಾಗ?
ಅವಾಗ ಕಶ್ಯಪ ಋಷಿಗೆ ಎಷ್ಟು ಮಂದಿನ ಕೊಟ್ರು?
ಹಾ ಹಾ, ಎಷ್ಟು ಮಂದಿ ಕೊಟ್ರ ಅವಾಗ?
ಕಶ್ಯಪ ಋಷಿಗೆ ಎಷ್ಟು ಮಂದಿನ ಕೊಟ್ಟ? 13 ಮಂದಿನ ಹೆಂಡ್ರನ್ನ 13 ಮಂದಿನ ಮಕ್ಕಳನ್ನ ಕೊಟ್ಟ.
ಹಾ, 13 ಮಂದಿ ಕೊಟ್ಟ.
ಮತ್ತ ಬ್ರಹ್ಮ ಧರ್ಮಗೆ ಎಷ್ಟು ಮಂದಿನ ಕೊಟ್ಟ?
ಹಾ ಹಾ, ಅವಂಗೆ ಎಷ್ಟು ಮಂದಿ ಕೊಟ್ಟ?
ಅವಾಗ 10 ಮಂದಿನ ಕೊಟ್ಟ.
ಹೌದು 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 ಹೌದು.
ನಮಸ್ಕಾರ.
ನಮಸ್ಕಾರ ರೀ ಗೌಡ್ರ.
ಮತ್ತ ಇದು ಅಲ್ಲಾರ್ದನ ಯಾರಪ್ಪ ಅಂದ್ರ ಚಂದ್ರಗೆ ಎಷ್ಟು ಮಂದಿನ ಕೊಟ್ಟ?
ಹಾ ಹಾ ಹಾ, ಅವಂಗೆ ಎಷ್ಟು ಮಂದಿ ಕೊಟ್ಟಪ್ಪ?
ಅವಾಗ 27 ಮಂದಿನ ಕೊಟ್ಟ ಚಂದ್ರಗ.
ಹೌದು ಹೌದು
ಅವಾಗ ತಂಗಿ 60 ಮಂದಿದಿಂದ ಏನಾಯ್ತು? ಈ ಸೃಷ್ಟಿ ನಿರ್ಮಾಣ ಆಗ್ಬೇಕಾತು.
ಹೌದು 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 ಹೌದು.
ಅವಾಗ ಏನಾಯ್ತು?
ಹಾ ಹಾ
ದೈತ್ರಿ ಹೆಂಗ್ ಹುಟ್ಟಿದ್ರು, ದೇವತೆಗಳೇ ಹುಟ್ಟಿದ್ರು ಹೇಳ್ತಾನೆ ಕೇಳ. ಪಿಚ್ಚಗರಣಿ ಪೀರಿ ನೋಡು ಏನಾಗಿತ್ತಪ್ಪ ಅಂತಂದ್ರ, ಕಶ್ಯಪ ಋಷಿ ಹೆಂಡ್ರಿ ಎಷ್ಟು ಮಂದಿ ಇದ್ರು?
ಹೇಳ, ಒಟ್ಟು ಹಿಡಿಬೇಡ ಕಸರಿ ಒಟ್ಟ. ಹಾ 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 ಹೌದು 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 ಹೌದು
13 ಮಂದಿ ಹೆಂಡ್ರಿದ್ರು. ಅದಿತಿ ಹೊಟ್ಟಿಲೆ ದೇವತೆಗಳು ಹುಟ್ಟಿದ್ರು ನೋಡ್ರಿ.
ಹೌದು ಹೌದು.
ಮಂದಿ ಹುಟ್ಟಿದ್ರು?
ಅದಿತಿ ಏನಪ್ಪಾ ಅಂತಂದ್ರ ಇಲ್ಲಿ ನಮ್ಮ ಅಪ್ಪನ ಮೂಲ ಬೀಜ ಆಧಾರ ಐತೆ.
ಹೌದ್ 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 ಹೌದು.
ಮತ್ತ ನೀ ಏನ್ರ ಬಂದ ತೆಗದಿ ಮತ್ ಯಾವಾರ ನಮ್ಮ ಕಶ್ಯಪ್ ಪುರುಷಿ 13 ಮಂದಿ ನಾಳ್ಯಾನಂದ್ರ ಆಗಿನ ಕಾಲದಾಗ ಅವ 13 ಮಂದಿ ನಾಳ್ಯಾನ್, ಚಂದ್ರ 27 ಮಂದಿ ನಾಳ್ಯಾನ್, ಧರ್ಮ ಬ್ರಹ್ಮ ಅವ 10 ಮಂದಿ ನಾಳ್ಯಾನ್, ಕೃಷ್ಣ ಪರಮಾತ್ಮ 16,000 ಹೆಂಡ್ರ ನಾಳ್ಯಾನ್.
ಹಾ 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 ಹೌದ್ ಹೌದ್ ಹೌದು. ಹಾ ಹಾ ಹೌದ್ ಹೌದು ಹೌದ್ ಹೌದ್ ಹೌದು.
ಮತ್ ಈಚೆ ಕಡೆ ಕೂತಾನ ಮೀಸಿ ಕಾಕ, ಇವಾಗ ಒಂದ್ ಇಬ್ಬರ 5 ಮಂದಿರ ಬಾಳನ.
ಹಾ ಹಾ
ಮತ್ ನಿಮ್ಮಂತವ್ರಿಗೆ ಹೆಂಗ್ ಕೆಲಸ ಆಗ್ತದ?
ಅದಲ್ಲ ಅದ. ಹೌದ್ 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 ಹೌದು, ಬೇಕಲ್ಲ.
ಅದಕ್ಕಾಗಿ ಹೆಂಗ ಯಾವಾರದ ತಂಗಿ, ನನ್ನ ಸರಿದೊರಿ ನನ್ನ ಜೋಡಿನಿ ಆಗಂಗಿಲ್ಲ.
ಹೌದು. ಹಾ ಹಾ ಹೌದ್ ಹೌದ್ ಹೌದು.
ಅವಾಗ ಕಶ್ಯಪ್ ಋಷಿ ಏನ್ ಮಾಡಿದ, ಅದಿತಿ ಹೊಟ್ಟಿಲೆ ದೇವತೆಗಳು ಹುಟ್ಟಿದ್ರು, 33 ಕೋಟಿ ಮಂದಿ ದೇವತೆಗಳು ಹುಟ್ಟಿದ್ರು.
ಏನ್ ಮಾಡ್ತಾನಪ್ಪ? ಹೌದ್ ಹೌದ್ ಹೌದು.
ಮತ್ತ ಈ ದಿದಿತಿ
ಹಾ ಹಾ
ಹೊಟ್ಟಿಲೆ ಯಾರು ಹುಟ್ಟಿದ್ರು? ದೈತ್ರು ಹುಟ್ಟಿದ್ರು.
ಹೌದ್ ಹೌದು.
ದೈತ್ರು ಎಷ್ಟು ಮಂದಿ ಇದ್ರು? 66 ಕೋಟಿ ಮಂದಿ ದೈತ್ರಿದ್ರು.
66 ಕೋಟಿ ಮಂದಿ.
ಮತ್ತ ಇನ್ನ ಕದ್ರು ಮತ್ತು ವಿನತೆ ಅಂತ ಬರ್ತಾರ.
ಹಾ ಹಾ ಇವ್ರು ಯಾರು?
ಇನ್ನ ಕದ್ರುನ ಹೊಟ್ಟಿಲೆ ಗರುಡ ಪ್ರಾಣಿ ಪಕ್ಷಿಗಳ ಉತ್ಪತ್ತಿ ಆದವು. ವಿನತೆ ಹೊಟ್ಟಿಲೆ ಏನಾಯಿತು? ವಿಷಜಂತ ಪ್ರಾಣಿಗಳ ಉತ್ಪತ್ತಿ ಆದವು.
ಹೌದ್ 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 ಹೌದು.
ಎಂತಾದ ಪೂತ ಕೇಳು ಹೋಕಕ್ಕ, ಆಕೆಗೆ ಬರೋದು ಹೇಳೋದಾಗ್ಲಿಕ್ಕಂದ್ರ ನಾನು ಮನೆಗೆ ಕಳಿಸು ಒಂದ್ 6 ತಿಂಗಳು ಇಟ್ಕೋತನಕಿನ.
ಹಾ, ಒಮ್ಮೆ ಹೇಳ. ಹಾ ಹಾ ನೀ ಇಟ್ಕೋಬೇಡ ಇಲ್ಲಿ ಅದಾನ.
ನೀ ಇಟ್ಕೋತನಂದ್ರ ತಪ್ಪು ತಿಳ್ಕೊಂಡಿ ಮತ್ತ.
ಹಾ, ಗುರುವಿನ ಮಾಡು.
ಯಾಕಂದ್ರ ಆಕಿಗೆ ಪದ್ಧತಿರಿ ಬೋಧನಾ ಕೊಡ್ತಾನ ಅತ್ತ, ಶಾಲಿ ಕಲಸ್ತನ ಆಕಿ ಹಿಂಗ ಮಾತಾಡುವ ಹಿಂಗ ಹೇಳತ್ ಹೇಳ್ತಾನ ಆಕಿಗೆ.
ಹೌದ್ ಹೌದ್ ಹೌದು. ಹಾ ಹಾ ಹೌದ್
ನೀನು ಬರ್ತಿ ಆಕಿ ಜೋಡಿ, ನಿನ್ನೇನು ಮಾಡ್ಲಿ ಮರ, ನಿನಗೆ ಹಾಕೋದು ಹೆಚ್ಚಾಗ್ತದ ನನಗೆ.
ಹೌದ್ ಹೌದ್ ಹೌದು.
ಇರ್ಲಿ ಇರ್ಲಿ ಅಣ್ಣ, ಶಾಂತ ರೀತಿಯಿಂದ ಕೊಡು, ಶಾಂತ ರೀತಿಯಿಂದ ಕೊಡು.
ಹಾ ಹೌದ್ ಹೌದು. ಹಾ
ಅದಕ್ಕಾಗಿ ತಂಗಿ ಹಿಂಗ ಹಿಂಗ ವ್ಯವಹಾರ ಆಗ್ಯದ, ಇವರದಿಂದ ಜಗತ್ತು ಉತ್ಪತ್ತಿ ಆಗ್ಯದ.
ಹೌದ್ ಹೌದು. ಹಾ ಹಾ
ಒಂದು ಮಾತಾಡ್ಬೇಕಾದ್ರ ತಂಗಿ ನಂದು ಸುಳ್ಳು ಮಾಡ ಇದು ಅನ್ನಾರ್ದ ಒಂದು ತಂದಾಳ ನೋಡ್ರಿ ಅಣ್ಣಾರ ಯಾವಾರ.
ಹಾ ನಾವ್ ಹೇಳಿದ್ದೆಲ್ಲ ಸುಳ್ಳು ಮಾಡ್ಕೊಂಡು ಬರ್ಬೇಕಲ್ಲ.
ಈಗ ಕೃಷ್ಣ ಪರಮಾತ್ಮನ ಯಾವಾರ ತಂದಾಳ?
ಹಾ ಹಾ
ನಮ್ಮ ಅಪ್ಪ ತಗೊಳಕ ನಿಂದೇನು ಒಳದದ?
ಹಾ ಯಾಕೆ ತಗೋಬೇಕಾಗಿತ್ತ?
ಏ ಕೃಷ್ಣ ಪರಮಾತ್ಮ ಅಂದ್ರೆ ಯಾಕೆ ಹೇಳ್ತಿ?
ಹೌದು ಹೌದು ಹೌದು.
ಯಾಕೆ ಹೋಗಕ್ಕ ಇದನ್ನ ಕರೆಸಿ ನಿನ್ನ ಮಗಳಿಗೆ?
ಹಾ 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 ಹಾ
ನೋಡ ತಂಗಿ, ನೀ ಮಾತಾಡೋದ್ರ ನಿಮ್ಮ ಅವುಗಳದ ಮಾತಾಡ.
ಹೌದು ಹೌದು.
ಗಾಂಧಾರಿ ಅದಾಳ, ದ್ರೌಪದಿ ಅದಾಳ, ಅಹಿಲ್ಯ ಅದಾಳ, ಸೀತಾ ಅದಾಳ, ಮಂಡೋದರಿ ಅದಾಳ, ರಗಡ ಮಂದಿ ಅದಾರ ನಿಮ್ಮ ಅವ್ರ ಹೆಣ್ಮಕ್ಳು.
ಹಾ ಹಾ ಹೌದು ಹೌದು. ಹಾ
ಅವ್ರು ಹಿಂತಿಂತ ಸಾಧನ ಮಾಡ್ಯಾರ, ಹಿಂತಿಂತ ಜ್ಞಾನ ಮಾಡ್ಯಾರ, ಹಿಂತಿಂತ ಅವ್ರನ್ನ ಮೇಟಿಗೆ ಹೆಚ್ಚಾರ.
ಹೌದು.
ನಮ್ಮ ಅವರದಿಂದ ಹಿಂಗ ಆಗೈತೆ ಅಂತ ಹೇಳ.
ಹಾ, ಹೇಳ್ಕೊಂಡು ಬರ್ಬೇಕಲ್ಲ.
ನಂದ್ಯಾಕ ಬಂದು ಪೂಚಾಕತಿ? ಅಯ್ಯೇ ಚಿಮಣಿ ಮುಗಿಲಕಿನ ಎಲ್ಲಿ ಹೋದ್ರಿ ಗುರುಗಳ?
ಹೌದು, ಹೋಗ್ಬಿಟ್ಲ ಆಕಿ. ಹಾ, ತೊಗೊಂಬರಕಿನ
ಹಿಡ್ಕೊಂಡು ಬರ್ರಿ. ಆಕಿ ಮುಂದಿದ್ದಳಂದ್ರ ನನಗೆ ಸಿಟ್ಟು ಬರ್ತೈತಿ ವಿದ್ದಾಡಕ್.
ಮತ್ತದ ಹುಟ್ಟು.
ಮತ್ ಈಗ ವೈರಿ ಮುಂದಿತ್ತಂದ್ರ ನಾವ್ ವಿದ್ದಾಡಕ್ ಬರ್ತದೇನ್ರಿ? ಮತ್ ವೈರಿ ಹೋಗಿ ಅಂದ್ರೆ ಗುದ್ದು ಸೇರಿ ಮನ್ಯಾಗ ಕೂತಿಂದ್ರ ಯಾರ ಜೋಡಿ ವಿದ್ದಾಡ್ಬೇಕ್ರಿ ಕಾಕ?
ಏ, ಯಾರ ಜೋಡಿ ಆಗುದು?
ಈ ಕಾಕಾನ ಜೋಡಿ ವಿದ್ದಾಡ್ಬೇಕಂತ ಕರೆ ಒಂದ ಹೊಡಿಗುಡ್ದನ ಸಾಯ್ತ ನಾವು. ಆಕಿ ಅಪ್ಪ ಮತ್ತ ನೀವು ತಪ್ಪು ತಿಳ್ಕೊಬೇಡ, ವಿದ್ಯಾನಪ್ಪ ಕೂತ ನೋಡ್ರಿ.
ಹೌದೌದು. ಹಾ ಹಾ
ಅದಕ್ಕಾಗಿ ನೋಡ್ತಂಗಿ, ನಿನ್ನ ಕೈಲಿ ನೀಗ್ಲಾರ ಮಾತದ, ನೀ ಹಂಗ ಹಿಂಗ ಮಾತಾಡಕ್ ಹೋಗಬೇಡ. ಒಂದ್ ಆದರಕ್ ಹಚ್ಚಿ ಮಾತಾಡು, ನಿಮ್ಮ ಅವ್ವನ ದೊಡ್ಡಕ್ಕಿ ಮಾಡ.
ಹೌದು ಹೌದು. ಹಾ ಹಾ
ಮತ್ ಕೃಷ್ಣನ್ ಏನ್ ತಂದಳ ಯಾವಾರ?
ಏನಂತಾರಪ್ಪ?
ಯಾರು ದುರ್ಯೋಧನನು ಕೃಷ್ಣನ ನಂಬಿದ್ದ, ಅರ್ಜುನನ ಕೃಷ್ಣನ ನಂಬಿದ್ದ.
ಹೌದು ಹೌದು ಹೌದು.
ಏ ತಂಗಿ, ಇಲ್ಲಿ ಯಾವಾರ ಬೇರೆ ಬೇರೆ ಆಗ್ಯದ ಬಿದ್ದೆ ನಿನಗೂ ಗೊತ್ತಿಲ್ಲ.
ಹಾ ಹಾ ಹಂಗಾಗದಿಲ್ಲ ಅವಾರ.
ಯಾಕಂದ್ರ ತಂಗಿ ಇಲ್ಲಿ ಭಾವಗಳ ಬದಲಾಗ್ಯಾವ, ಭಾವಗಳ ಬದಲಾಗ್ಯಾವ.
ಹೌದು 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 ಹೌದು.
ಏನಾಗ್ಯಾವ? ಅವರಲ್ಲಿ ನಡ್ತಕ್ಕಂತ ನಡಿಗಳ ಚೇಂಜ್ ಆಗ್ಯಾವ.
ಹಾ ಹಾ.
ಅರ್ಜುನನ ತಕ್ಕ ನೇಮಿತ್ತು.
ಹೌದು, ಏನಿತ್ತಪ್ಪ ಅವಾಗ?
ಅವರು ಯಾರೋ ಪಂಚ ಪಾಂಡವರು, ಪಾಂಡುರಾಜನ ಮಕ್ಕಳು 5 ಮಂದಿ ಇದ್ರು.
ಹೌದು ಹೌದು ಹೌದು.
ಯಾವ ಭೀಮ, ಧರ್ಮರಾಜ, ನಕುಲ, ಸಹದೇವ, ಅರ್ಜುನ.
ಹಾ ಹಾ.
ಇವರು ಕೃಷ್ಣನ ಆಜ್ಞೆದಾಗಿದ್ರು, ಕೃಷ್ಣನ ಆಜ್ಞೆದಾಗಿದ್ರು.
ಹೌದು ಹೌದು ಹೌದು.
ಅವಾಗ ಕೃಷ್ಣ ಹೇಳಿದಾಗ ಕೇಳ್ತಿದ್ರು, ಕೃಷ್ಣ ಹೇಳಿದಾಗ ನಡೀತಿದ್ರು.
ಹಾ ಹಾ.
ಕೃಷ್ಣ ಪರಮಾತ್ಮ ಹೇಳಿದ, ಏ ಪಂಚ ಪಾಂಡವರ ನೋಡುವ, ಕೌರವರು 101 ಮಂದಿ ಇದ್ರು ಸಹಿತ ನಿಮಗೆ ಏನು ಅಳಿಯಾಡಿಸುವುದಾಗಂಗಿಲ್ಲ.
ಏನಂತಾನ ಅವಾಗ? ಹೌದು ಹೌದು.
ನೀವ್ ಯಾಕೆ ವಿಚಾರ ಮಾಡ್ತೀರೋ?
ಹಾ ಹಾ ಹಾ.
ನೀವು ಈ ಧರ್ಮದ ನ್ಯಾಯ ಒಳಗ ಹುಟ್ಟಿ ಬಂದಿರಂದ್ರನ, ಈ ಜಗತ್ತದೊಳಗ ನೀವು ಹುಟ್ಟಿ ಬಂದಿರಂದ್ರೆ ಯಾರಿಗೆ ಅನ್ಯಾಯ ಮಾಡಬೇಡ್ರಿ, ಯಾರಿಗೆ ಮೋಸ ಮಾಡಬೇಡ್ರಿ, ಇನ್ನೊಬ್ರಿಗೆ ಯಾರಿಗೆ ದ್ರೋಹ ಮಾಡಬೇಡ್ರಿ.
ಹೌದು ಹೌದು ಹೌದಲ್ಲ.
ಸದಾಕಾಲ ಪರಮಾತ್ಮನ ನಾಮಸ್ಮರಣೆ ಮಾಡ್ರಿ, ಪರಮಾತ್ಮನ ಭಕ್ತಿ ಇಡ್ರಿ, ಪರಮಾತ್ಮನ ಮೇಲೆ ನಂಬಿಕೆ ಇಡ್ರಿ.
ಹಾ ಹಾ.
ಅವನ ಮ್ಯಾಲ ಇಟ್ಟು ನಡೆದ್ರೆ ನೀವು ಅಣು ಆಪದ ಕಾಲದಾಗ ಬಂದು ನಿಮಗ ಏನ್ ಮಾಡ್ತಾನೋ ನಿಮಗ ಆಶೀರ್ವಾದ ಮಾಡ್ತಾನ ಅಂತ ಹೇಳಿದ ಶ್ರೀಕೃಷ್ಣ ಪರಮಾತ್ಮ.
ಹಾ. ಅವಾಗ ಹೇಳ್ದಾಗ ಇವ್ರೇನ್ ಮಾಡ್ತಾರ?
ಅವಾಗ ಈಕೆ ಏನ್ ಮಾಡಿದ್ರು ಗೊತ್ತೇನ್ರಿ? ಗಾಂಧಾರಿ.
ಹಾ ಹಾ. ಏನ್ ಮಾಡ್ತಾರಪ್ಪ ಈಕಿ?
ಗಾಂಧಾರಿ ಇಕ್ಕಿದ ಒಳಗಿನ ಅಭ್ಯಾಸ ಬೇರೆ ಆಗಿತ್ರಿ ಸಾಲಿ, ಈ ವಿದ್ಯಾನ ಸಾಲಿ ಬೇರೆ ಆಗಿತ್ತು ನೋಡ್ರಿ.
ಹಾ, ಈಕಿ ತಗೊಂಡಾರಲ್ಲ. ಹೌದು ಹೌದು ಹೌದು.
ಅವಾಗ ಏನ್ ಮಾಡಿದ್ರು ದುರ್ಯೋಧನ, ದುಶ್ಯಾಸನ ಇವ್ರು ಏನ 101 ಮಂದಿ ಏನದಾರಲ್ಲ, ಒಬ್ಬಕ್ಕಿ ಹೆಣ್ಮಗಳಿದ್ರು, 100 ಮಂದಿ ಗಂಡಸ ಮಕ್ಕಳಿದ್ರು, ಒಬ್ಬಕ್ಕಿ ಹೆಣ್ಮಗಳು ದುಶ್ಯಾಳ ಅಂತೇಳಿದ್ರು.
ಹಾ ಹಾ. ಹೌದು ಹೌದು ಹೌದು.
ಅವಾಗ ಏನ್ ಮಾಡಿದ್ರು, ಈಕಿ ಸಾಲಿ ಬಣ್ಣ ಪದ್ಧತಿ ಕಲಿಸಿದಿಲ್ಲ.
ಹಾ ಹಾ. ಹ್ಯಾಂಗ ಕಲ್ತಿದ್ದೆ?
ಮತ್ತೇನ್ ಹೇಳ್ತಾಳ, ಮನೆಯ ಮೊದಲ ಪಾಠಶಾಲೆ, ತಾಯಿ ಜನನಿ ಮೊದಲ ಗುರು ಅಂತ ಹೇಳ್ತಾಳ ನನಗೆ ಸ್ಟೇಜ್ ಮ್ಯಾಗ ನಿಂತ.
ಹಾ, ತಾಯಿನೇ ಗುರು ಅಂತಾರ ಈಕಿ.
ಏ ತಾಯಿ ಅಂತಕ್ಕ ತಂಗಿ ಒಂದು ಒತ್ತಾಟಿ ಭಾವ ಆಗಬಾರದು, ಒಂದು ಒತ್ತಾಟಿ ಬಲಿ ಆಗಬಾರದು.
ಹೌದು ಹೌದು ಹೌದು.
ಒಂದ ರೀತಿಯಿಂದ ಕಲಿಸ್ಬೇಕಾಗ್ತದ ಮಕ್ಕಳಿಗೆ. ಸಾಲಿ ಕಲಿಸ್ಬೇಕಾದ್ರೆ ಒಳ್ಳೇದ ಮಾಡ್ಬೇಕಂತ ಕಲಿಸ್ಬೇಕಾಗ್ತದ.
ಹಾ ಹಾ.
ಅವಾಗ ದುರ್ಯೋಧನಂತಕ್ಕ ಅಹಂಕಾರ ತುಂಬಿತ್ ನೋಡ್ರಿ.
ಹೌದು, ಏನ್ ಹಾಕಲ್ಲ ಅವಾಗ?
ಹೆಂಗ ಅಹಂಕಾರ ತುಂಬಿತ್ತಂದ್ರನ, ತಾಯಿ ಅಂತ ಬೋಧನಾ ಮಾಡಿದ್ರು, ಅಂತ ಶಿಕ್ಷೆ ಕೊಟ್ಟಿದ್ರು, ನಾವು 100 ಮಂದಿ ಗಂಡಸ ಮಕ್ಕಳು, ನೀವು 5 ಮಂದಿನ ಹೊಡಿದೇನು ದೊಡ್ಡಾಗದು ಅಂತೇಳಿ ಗರ್ವ ತುಂಬಿತ್ತು ದುರ್ಯೋಧನ ಹತ್ತಿರ.
ಹಾ ಹಾ. ಹೌದೌದು. ಅವಾಗ ಏನ್ ಹಾಕಲ್ಲ ಮುಂದ?
ಅವಾಗ ಶ್ರೀಕೃಷ್ಣ ಪರಮಾತ್ಮ ಬಂದ ಬಾಂಧಕರಿಂದ ರಥದ ಮೇಗಿನ ಬಾಂಧಕರಿಂದ ಪಲ್ಲಂಗ ಮೇಲೆ ಕೂತ.
ಹಾ ಹಾ.
ಇದು ತಂಗಿಯಲ್ಲಿ ದ್ವಾಪರ ಯುಗದಾಗ ಯಾರು ಹೇಳ್ತಾನೆ ಕೇಳ, ಕೃಷ್ಣ ಪರಮಾತ್ಮ ಹುಟ್ಟಿ ಬಂದ ದ್ವಾಪರ ಯುಗದಾಗ.
ಹೌದು ಹೌದು ಹೌದು.
ತ್ರೇತಾಯುಗದಾಗ ಯಾರು ಹುಟ್ಟಿ ಬಂದ್ರು ವೀರಭದ್ರ ಸ್ವರೂಪ ಇತ್ತು. ತ್ರೇತಾಯುಗದಾಗ ಯಾರು ಹುಟ್ಟಿ ಬಂದ್ರು ವಿಷ್ಣು ಸ್ವರೂಪದಾಗ ರಾಮ ಹುಟ್ಟಿ ಬಂದ.
ಹೌದು ಹೌದಲ್ಲ.
ದ್ವಾಪರ ಯುಗದೊಳಗೆ ಯಾವ ಹುಟ್ಟಿ ಬಂದ? ನನಗೆ ಶ್ರೀಕೃಷ್ಣ ಪರಮಾತ್ಮ ಹುಟ್ಟಿ ಬಂದ. ಈ ಕಲಿಯುಗದೊಳಗೆ ಯಾವ ಹುಟ್ಟಿ ಬಂದನ್ರಿ?
ಹಾ ಹಾ.
ಸದ್ಯದಾಗ ಎಲ್ಲಿ ನೋಡಿದ್ರ ಎಲ್ಲಿ ಪಂಡ್ರಾಪುರದಾಗ ನನ್ನ ಪಾಂಡುರಂಗ ಹೋಗಿ ವಿಟ್ಟೋಬ ಟೊಂಕದ ಮೇಲೆ ಕೈ ಇಟ್ಟುಕೊಂಡು ಕೂತಾನ, ಟೊಂಕದ ಮೇಲೆ ಕೈ ಇಟ್ಟುಕೊಂಡು.
ಹಾ, ಎಲ್ಲದಾರಪ್ಪ? ಹಾ, ಪಾಂಡುರಂಗ ಕೂತ ನೋಡ ಅಲ್ಲಿ ಹೋಗಿ.
ಏ ತಂಗಿ, ಇಂಥವ ತಿಳಿದ ಮಾತಾಡ, ತಿಳಿಲಿಕ್ಕ ಅಲ್ಲಕ ತುಲ್ಲಕ ಮಾತಾಡಬೇಡಿ. ಹೆಂಗ್ರಿ ಹಿರಿಯರ, ಸತ್ಯ ಮಾತೈತೇನಿಲ್ರಿ?
ಹೌದು ಹೌದು ಹೌದು. ಹಾ ಹಾ.
ಸತ್ಯ ಇದ್ರೆ ಎಲ್ಲಾರು ಒಂದು ಜೋರಾಗಿ ತಾಳಿ ಹೊಡಿರಿ ಎಲ್ಲಾರು.
ಹಾ ಹಾ.
ಯಾಕಂದ್ರ ನೋಡು, ಮಾತಾಡಿದ್ರ ಮಾತ ಮಸ್ತರ್ ಗರಸನ್ಯಾಗ ಗುಟ್ಟ ಹೊಡೆದಂಗ ಮಾತಾಡಬೇಕು.
ಹಾ, ಹೌದು ಹೌದು ಹೌದು.
ಅಲ್ಲಕ ಸುಲ್ಲಕ ಮಾತಾಡಕ್ ಹೋಗಬೇಡ.
ಹಾ ಹಾ.
ಅವಾಗ ದುರ್ಯೋಧನ ಏನ್ ಮಾಡಿದ್ ಹೇಳ್ತಾನೆ ಕೇಳಿ, ನೇರವಾಗಿ ವಿಷಯಕ್ಕೆ ಬರ್ತಾನೋ.
ಏನ್ ಮಾಡ್ತಾನ ಅವಾಗ?
ದುರ್ಯೋಧನ ಬಾಂಧ ಕೇರಿದ ಕೃಷ್ಣ ಪರಮಾತ್ಮಗ ಕೈ ಮುಗಿದ ಕೇರಿಂದ ಕುಂದಿರ್ಲಿಲ್ಲ.
ಹಾ ಹಾ.
ದುರ್ಯೋಧನ ಏನ್ ಮಾಡಿಬಿಟ್ಟ, ಹೋಗಿ ತನ್ನ ತಕ್ಕ ಅಹಂಕಾರ ಬಾರಿತ್ತು, ಹೋಗಿ ಕೇರಿಂದ ಪಲಂಗ ಮೇಲೆ ಹೋಗಿ ಕೃಷ್ಣನ ಮಗ್ಗಲು ಕೂತು ಬಿಟ್ಟ.
ಹಾ. ಹೌದು. ಅವಾಗ ಏನಾಕದ ಮುಂದ?
ಕೃಷ್ಣನ ಮಗಲ ಕೂತ ಅರ್ಜುನ ಬಂದ.
ಹಾ ಹಾ.
ಅರ್ಜುನ ಬಂದ, ಏ ತಂದೆ, ಏ ಪರಮೇಶ್ವರ, ಏ ಕೃಷ್ಣ ಪರಮಾತ್ಮ ಅಂದವನ ದೂರಿಂದ ನಿಂತು ಕೆರೆದ ಏನ್ ಮಾಡಿದ?
ಹಾ, ಏನಂತಾನ?
ನಮಸ್ಕಾರ ಮಾಡಿ ಸಾಷ್ಟಾಂಗ ನಮಸ್ಕಾರ ಹಾಕಿದ ಯಾವ ನನ್ನ ಅರ್ಜುನ.
ಹೌದ್ ಹೌದ್ ಹೌದು.
ಅರ್ಜುನ ನಮಸ್ಕಾರ ಹಾಕಿ ಕೆರೆದ ಏನ್ ಮಾಡಿದ? ತಳಗ ಎಲ್ಲಿ ಕೂತ? ತಳಗ ಕೂತ. ಪಲ್ಲಗ ಮ್ಯಾಲ ದುರ್ಯೋಧನ ಕೂತ, ಅರ್ಜುನ ಕೆಳಗ ಕೂತ.
ಹೌದ್ ಹೌದಲ್ಲ.
ಅವಾಗ ಏನಾಗಿ ಬಿಡಿತು? ಕೃಷ್ಣ ಪರಮಾತ್ಮ ಹಿಂದಾಗುದು ಮುಂದಾಗುದು ಗೊತ್ತಾಗ್ತಿತ್ತು.
ಏನಾಯ್ತವ? ಹೌದ್ ಹೌದ್ ಹೌದು.
ಅವಾಗ ವಿಚಾರ ಮಾಡಿದ, ಏ ದುರ್ಯೋಧನ, ನಿನಗೆ 100 ಮಂದಿ ಇದೀವಿ ಅಂತ ಹೇಳಿ ಅಹಂಕಾರ ತುಂಬಿದೇನೋ, ನಿನ್ನಂತಕ ಅಹಂಕಾರ ಬಂದದೇನೋ ಮಗನ, ನಿನ್ನತಕ್ಕ ಇಟ್ಟು ಸೊಕ್ಕೈತಂದ್ರ ಮಗನ ನಿನ್ನ ದಗದ ಬೇರೆ ಮಾಡ್ತಾನಂದ ಯಾವ ನನ್ನ ಕೃಷ್ಣ ಪರಮಾತ್ಮ.
ಹಾ ಹಾ. ಹಾ ಹಾ. ಹೌದ್ ಹೌದ. ಏನ್ ಮಾಡ್ತಾನ ಹೋಗ?
ಅವಾಗ ನನ್ನ ಕೃಷ್ಣ ಪರಮಾತ್ಮ ಏನ್ ಮಾಡಿದ?
ಹಾ ಹಾ.
ಈ ದುರ್ಯೋಧನನ ಸಾವಿಯಲ್ಲಿತ್ತು ತೊಡಿ ಒಳಗಿತ್ತು, ತೊಡಿ ಒಳಗ, ತೊಡಿ ಒಳಗ.
ಹಾ, ಇವನು ಸಾವು ತೊಡಿ ಒಳಗಿತ್ತು.
ಇವನ ಸಾವಿಯಲ್ಲಿತ್ತು, ತೊಡಿ ಒಳಗಿತ್ತು. ಅವಾಗ ಭೀಮಿಗೆ ಹೇಳಿಬಿಟ್ಟು ನೋಡಿ ನನ್ನ ಕೃಷ್ಣ ಪರಮಾತ್ಮ, ಏ ಅವನ ತಲೆಗೆ ಹೊಡಿಬೇಡ, ಮೇಯಿಗೆ ಹೊಡಿಬೇಡ, ಎಲ್ಲೆಲ್ಲಿ ಹೊಡಿಬೇಡ, ಎಲ್ಲಿ ಹೊಡೆದ್ರು ಸಾಯಂಗಿಲ್ಲ, ದುರ್ಯೋಧನನ ಸಾವ ಅವನ ತೊಡಿ ಒಳಗದ, ತೊಡಿ ಒಳಗದ ಅಂತ ಹೇಳಿಬಿಟ್ಟ.
ಹೌದ್ ಹೌದ. ಏನಂತಾನ? ಹೌದ್ ಹೌದ್. ಹೌದ್ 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 ಹೌದು.
ಅವಾಗ ನೋಡು, ನಿಮ್ಮಂತವ್ರು ತಂಗಿಯಲ್ಲಿ ಭಾವಗಳ ಬ್ಯಾರೆ ಆಗ್ಯದ, ಬರೀ ಬ್ಯಾರೆ ಆಗ್ಯದ.
ಹೌದ್ ಹೌದ.
ಅದಕ್ಕಾಗಿ ಏನಾಗ್ಯದ ತಂಗಿ, 5 ಮಂದಿ ಪಾಂಡವರಿದ್ರು, ಕೌರವರು 100 ಮಂದಿ ಇದ್ರು.
ಹಾ ಹಾ.
ಅವಾಗ ಕುರುಕ್ಷೇತ್ರ ಯುದ್ಧವನ್ನು ಯಾರು ಗೆದ್ರು ಕಾಕ?
ಹಾ ಹಾ, ಯಾರ್ ಗೆದ್ರಪ್ಪ?
ನಮ್ಮ ಅಪ್ಪಗಳು ಗೆದ್ದಾರಲ್ಲ, ಮತ್ ನಿಮ್ಮ ಅವನ್ ಏನೈತಿ ಬಡಕಿಸಿಯ ಸಂಬಂಧ ಐತಿ?
ಹೌದ್ ಹೌದು. ಹೌದ್ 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 ಹೌದು.
ಎಲ್ಲೈತಿ ನಿಮ್ಮ ಒಂದು ಸಂಬಂಧ?
ಹಾ ಹಾ.
ಹಂಗಿರಂಗಿಲ್ಲ ತಂಗಿ, ಯಾವಾರ ನೇರವಾಗಿ ಮಾತಾಡ, ಹಂಗಲ್ಲಕ ತುಲ್ಲಕ ಮಾತಾಡಕ್ ಹೋಗಬೇಡ.
ಹೌದ್ ಹೌದ್ ಹೌದು.
ಅದಕ್ಕಾಗಿ ಹಿಂದಿಂದ ಯಾವಾರ ನಮ್ಮ ಅಪ್ಪಗಳು ಮಾಡ್ಯಾರ ಮತ್ತರ ಇನ್ನು ನಾವ ಹೇಳೋದು ಬೇಡ.
ಹಾ ಹಾ. ಹಾ ಹಾ.
ಹೆಣ್ಮಗಳಿಗೆ ಇನ್ನೊಂದು ಚೌಕ ಪದ ಹಾಡಿ ಕ್ಯಾಲಿ ಹಾಡಿ ಕೊಟ್ಟು ಬಿಡ್ರಿ ಹೋಗ್ಲಿ.
ಏ ಕುಡಾಕಿಗೆ ಮೊದಲು ಬರ್ಲಿ ಹೊರಗ.
ಓ ಇದು ಬಲದ ವಿದ್ಯಾ ನನಗ.